ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆ ಆಗಿದೆ. ಗಗನ್ ಮತ್ತು ಹರ್ಷ ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಅವ್ರು ಎದ್ದೇಳುವಷ್ಟರಲ್ಲಿ ಅಡುಗೆ ಕೆಲಸನ ಮಾಡಿಬಿಡೋಣ ಅಂತೇಳಿ ಬೇಗ ಬೇಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಡುಗೆಗೆ ಚಪಾತಿ, ಎಣ್ಗಾಯಿ ಪಲ್ಯ ಮತ್ತು ರೈಸು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಹೊಲದಲ್ಲಿ ಮಾಮರು ಸಜ್ಜಿ ಕೊಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಅಡುಗೆ ಕೆಲಸನೂ ಸ್ವಲ್ಪ ಬೇಗನೆ ಮಾಡಬೇಕು. ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಮತ್ತೆ ಉಳಿದಿದ್ದೆಲ್ಲ ಕೆಲಸನೂ ಬುತ್ತಿ ಎಲ್ಲ ಕಟ್ಟಿದ ಮೇಲೆ ಮಾಡಿದ್ರಾಯ್ತು ಅಂತೇಳಿ ಫಸ್ಟು ಅಡುಗೆ ಕೆಲಸನೇ ಸ್ಟಾರ್ಟ್ ಮಾಡಿದ್ದೀವಿ. ಅಕ್ಕ ಚಪಾತಿ ಮಾಡ್ತಾಯಿದ್ರು, ಹಾಗಾಗಿ ನಾನು ಪಲ್ಯ ಮಾಡಿಬಿಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಾನು ಮತ್ತು ಅಕ್ಕ ಇಬ್ಬರು ಅಡುಗೆ ಮಾಡ್ತಾಯಿದ್ವಲ್ವ, ಹಾಗಾಗಿ ತಂಗಿ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಮತ್ತು ಪೂಜೆ ಮಾಡೋದು ಈ ಥರ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ನಾವು ಬೇಗ ಬೇಗ ಅಡುಗೆ ಮುಗಿಸ್ಬಿಡೋಣ, ಹರ್ಷ ಮತ್ತು ಗಗನ ಇಬ್ಬರು ಮಲ್ಕೊಂಡಿದ್ರಲ್ಲ ಅಂತೇಳಿ ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅಡುಗೆ ಎಲ್ಲ ಮುಗಿಸಿದಾದ್ಮೇಲೆ ಫ್ರೆಶ್ ಅಪ್ ಆಗಿ ಊಟನ ಮಾಡಬೇಕು. ಇವತ್ತು ಊಟಕ್ಕೆ ಚಪಾತಿ ಪಲ್ಯ ಮತ್ತು ರೈಸನ್ನು ಮಾಡಿದೆ. ರೈಸ್ ಏನು ಊಟ ಮಾಡಲಿಲ್ಲ, ಚಪಾತಿ ಪಲ್ಯ ಅಷ್ಟೇ ಊಟ ಮಾಡಿದೆ. ಹಾಗಾಗಿ ಒಂದು ವೀಡಿಯೋ ಕ್ಯಾಪ್ಚರ್ನ ತಗೊಂಡೆ ಅಷ್ಟೇ. ಊಟ ಮಾಡಿಕೊಂಡು ಮತ್ತು ಪಾರ್ಲರ್ಗೆ ಬಂದ್ವಿ. ಬಂದಾದಮೇಲೆ ನೋಡಿ, ಅಕ್ಕ ಇವತ್ತು ಒಂದು 3 ಸೀರೆ ಪಿಕೋ ಫಾಲ್ ಮತ್ತು 3 ಸೀರೆ ನಾರ್ಮಲ್ ಹಾಗೆ ಪಿಕೋನ ಮಾಡಿದ್ದಾರೆ. ಬಂದ ತಕ್ಷಣವೇ ಮಾಡಿ ಹಾಗೆ ಇಟ್ಟು ಹೋಗಿದ್ರು. ನಾನು ಬಂದು ಸೀರೆ ಎಲ್ಲ ಫೋಲ್ಡ್ ಮಾಡಿ ಇಲ್ಲೇ ಒಂದಿವ್ಸ ಇಟ್ಟಿದ್ದೀನಿ ಟೇಬಲ್ ಮೇಲೆ. ಇನ್ನೇನು ಕಸ್ಟಮರ್ ಬರ್ತಾರೆ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ನೋಡಿ, ಇವು 3 ಸೀರೆ ಹಾಗೆ ಪಿಕೋ ಮಾಡಿದ್ದಾರೆ, ನಾರ್ಮಲ್ ಪತ್ಲಾ ಸ್ಯಾರಿ. ಈ ಕಡೆ ಇನ್ನೂ 3 ಇದಾವಲ್ವ, ಅದನ್ನು ಪಿಕೋ ಫಾಲ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ವ, ಹಾಗಾಗಿ ಸ್ಯಾರಿ ಒಯ್ಲಿಕ್ಕೆ ಅಂತೇಳಿ ಕಸ್ಟಮರ್ ಬಂದಿದ್ದರು. ಮತ್ತು ಅವರಿಗೆ ಬಟ್ಟೆ ಎಲ್ಲ ತೋರಿಸಿ ಮತ್ತು ಅವ್ರು ಹೋದ್ಮೇಲೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ ಸ್ಯಾರಿಗಳನ್ನು. ಸ್ಟೇಷ್ನರಿ ಐಟಮ್ಸ್ ಆದರೆ ಏನಾಗುತ್ತೆ ಅಂದರೆ, ಕಸ್ಟಮರ್ ಬಂದಾಗ ತಮಗೇನು ಬೇಕೋ ಅದನ್ನು ತೊಗೊಂಡು ಹೋಗ್ಬಿಡ್ತಾರೆ. ಬಟ್ ಬಟ್ಟೆ ಅಂತ ಬಂದರೆ ಕಲರ್ ಯಾವ್ದು ಚೆನ್ನಾಗಿದೆ, ಯಾವ್ದು ಕ್ವಾಲಿಟಿ ಇದೆ ಎಲ್ಲನೂ ನೋಡಿಕೊಂಡು ಒಯ್ತಾರೆ. ಅದರಲ್ಲಿ ಹೆಣ್ಮಕ್ಳು ಆ ಕಲರ್ ಚೆನ್ನಾಗಿದೆಯಾ, ಈ ಕಲರ್ ಚೆನ್ನಾಗಿದೆಯಾ ಅಂತೇಳಿ ಎಲ್ಲ ಥರ ಸೀರೆನೂ ತೆಗೆಸಿ ನೋಡ್ತಾರೆ. ಎಲ್ಲ ಬಟ್ಟೆ ಅಂಗಡಿಲೂ ಅಷ್ಟೇ ತೆಗೆದು ತೆಗೆದು ನೋಡೋದಂತೂ ಕಾಮನ್ನು. ಹಾಗಾಗಿ ಇವಾಗ ತೊಗೊಂಡು ಹೋದರು ಸ್ಯಾರಿನ. ಮತ್ತು ಇವಾಗ ಅವ್ರು ಹೋದ್ಮೇಲೆ ಬಟ್ಟೆ ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಕಸ್ಟಮರ್ಸ್ ಬಂದಾಗ ತೆಗೆದಾಕೋದು ಮತ್ತು ಅವ್ರು ಬಂದಮೇಲೆ ಮಡ್ಚಿಡೋದು, ಇದು ಒಂದು ಬಟ್ಟೆ ಅಂಗಡಿ ಇದ್ದವರಿಗೆ ಕೆಲಸ ಅಂತಲೇ ಹೇಳ್ಬೋದು. ಇವಾಗ ಅಷ್ಟು ಎತ್ತಿಟ್ಟಿದ್ದೀನಿ. ಆಲ್ಮೋಸ್ಟ್ ಬಟ್ಟೆ ಎಲ್ಲನೂ ಆಲ್ಮೋಸ್ಟ್ ಖಾಲಿಯಾಗಿದೆ. ಇನ್ನೇನು ಸದ್ಯಕ್ಕೆ ಬಟ್ಟೆ ಯಾವುದನ್ನು ಹಾಕಲ್ಲ. ಇನ್ನೇನು ಮತ್ತು ನಂದು ಡಿಲೆವರಿ ಆದಮೇಲೆ ಆ ಸ್ಟೇಷ್ನರಿ ಐಟಮ್ಸ್ ಆಗಿರ್ಬೋದು ಮತ್ತು ಬಟ್ಟೆ ಎಲ್ಲನೂ ಡಿಲೆವರಿ ಆಗಿ ಮತ್ತು ನಾನು ರಿಕವರಿ ಆದಮೇಲೆ ತರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಮತ್ತೆ ನನ್ನ ಡಿಲೆವರಿ ಆಗಿಬಿಟ್ರೆ ಶಾಪನ್ನು ಕರೆಕ್ಟ್ ಟೈಮ್ಗೆ ತೆಗಿಯೋದಾಗೋದಿಲ್ಲ ಅಂತೇಳಿ ಬೇಡ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಹಾಗಾಗಿ ಬಟ್ಟೆ ಏನು ಜಾಸ್ತಿ ಉಳಿದಿಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ವ, ಇಷ್ಟು ಮಾತ್ರ ಒಂದು 4 ರ್ಯಾಕಲ್ಲಿ ಜೋಡಿಸಿದ್ದೀನಿ ಅಷ್ಟೇ. ಇಷ್ಟೇ ಬಟ್ಟೆ ಇರೋದು. ಸ್ಟೇಷ್ನರಿ ಐಟಮ್ಸನ್ನು ತೋರಿಸ್ತೀನಿ ಬನ್ನಿ. ಅದು ಜಾಸ್ತಿ ಏನು ಉಳಿದಿಲ್ಲ, ಎಲ್ಲನೂ ಆಲ್ಮೋಸ್ಟು ಸೇಲ್ ಆಗಿದೆ. ಸ್ವಲ್ಪ ಸ್ವಲ್ಪ ಮಾತ್ರ ಐಟಮ್ಸ್ ಉಳಿದಿರೋದು ನೋಡಿ. ಸ್ಟಿಕ್ಕರ್ ಆಗಿರ್ಬೋದು, ಅದೆಲ್ಲ ಆಲ್ಮೋಸ್ಟು ಎಲ್ಲನೂ ಖಾಲಿಯಾಗಿದೆ. ಜಾಸ್ತಿ ಐಟಮ್ಸ್ ಏನೂ ಇಲ್ಲ. ಹಾಗಾಗಿ ಒಂದು ರ್ಯಾಕಲ್ಲಿ ಮಾತ್ರ ಮಟೀರಿಯಲ್ಸ್ ಎಲ್ಲನೂ ಹೊಂದಿಸಿ ಇಟ್ಟಿದ್ದೀನಿ. ಇವೆಲ್ಲ ಕ್ಲಿಪ್ ಆಗಿರ್ಬೋದು, ಸ್ಯಾರಿ ಪಿನ್ನು ಇವೆಲ್ಲ ಸ್ವಲ್ಪ ಉಳಿದಿದ್ದಾವೆ ನೋಡಿ. ಸ್ಯಾರಿ ಇದನ್ನು ನಮ್ಮ ಅಂಗಡಿಲೇ ತೊಗೊಂಡಿದ್ದಾರೆ ಕಸ್ಟಮರು, ಪಿಕೋ ಹಾಕ್ಲಿಕ್ಕೆ ಅಂತೇಳಿ ಇಟ್ಟೋಗಿದ್ದಾರೆ ಒಂದು 4 ಸ್ಯಾರಿನ. ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇನ್ನೇನು ಅಕ್ಕ ಪಿಕೋ ಮೆಷಿನ್ನು ಹಾಕಿದಾಗ ಸ್ಟಿಚ್ ಮಾಡ್ತಾರೆ ಇದನ್ನು. ನೋಡಿ, ಮಟೀರಿಯಲ್ಸ್ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿದೆ, ಇಷ್ಟು ಮಾತ್ರ ಇರೋದು. ನೆಕ್ಸ್ಟು ಮತ್ತೆ ಬಟ್ಟೆ ತೊಗೊಳ್ಳಿಕ್ಕೆ ಅಂತೇಳಿ ಕಸ್ಟಮರ್ ಬಂದಿದ್ದರು. ಹಾಗಾಗಿ ನನಗೆ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನೈಟು ಶಾಪು ಕ್ಲೋಸ್ ಮಾಡಬೇಕಾದ್ರೆ ಆವಾಗ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಗನ್ ಇಷ್ಟೊತ್ತು ಇಲ್ಲೇ ಮಲ್ಕೊಂಡಿದ್ದ ಅಂಗಡೀಲಿ, ಇವಾಗ ಎದ್ದಿದ್ದಾನೆ ನೋಡಿ. ಇವತ್ತಂತೂ ತುಂಬಾ ಟಯರ್ಡ್ ಫೀಲ್ ಅನ್ನಿಸ್ತಾ ಇತ್ತು ನನಗೆ. ಫೇಸಲ್ಲಿ ನೋಡ್ತಿರ್ಬೋದು, ಕಾಲಾಗಿರ್ಬೋದು, ಫೇಸ್ ಆಗಿರ್ಬೋದು ತುಂಬಾ ದಪ್ಪ ಆಗಿಬಿಟ್ಟಿದೆ ನಂದು. ಇದು ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಮನ್ನು. ಹರ್ಷನ್ ಪ್ರೆಗ್ನೆನ್ಸಿ ಟೈಮಲ್ಲೂ ಹೀಗೆ ಆಗಿತ್ತು, ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿಲೂ ಹೀಗೆ ಆಗಿದೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.